ಮಾಜಿ ಸಚಿವ ಕಾಂಗ್ರೆಸ್ ಪ್ರಭಾವಿ ನಾಯಕ ರಾಜಶೇಖರ್ ಬಿ ಪಾಟೀಲ್ ಜನ್ಮದಿನ ಮನೆಗೆ ತೆರಳಿ ಪ್ರಮುಖ ನಾಯಕರಿಂದ ಶುಭ ಹಾರೈಕೆ. ಹುಮ್ನಾಬಾದ್ ಮಾಜಿ ಶಾಸಕ ಹಾಗೂ ಮಾಜಿ ಸಚಿವ ರಾಜಶೇಖರ್ ಬಿ ಪಾಟೀಲ್ ರವರ ಜನ್ಮದಿನದ ಹಿನ್ನೆಲೆಯಲ್ಲಿ ಸಚಿವ ಈಶ್ವರ್ ಬಿ ಖಂಡ್ರೆ, ಸಚಿವ ರಹೀಂ ಖಾನ್, ಆಳಂದ ಶಾಸಕ ಬಿಆರ್ ಪಾಟೀಲ್, ಕರ್ನಾಟಕ ಮೀನುಗಾರಿಕೆ ಅಭಿವೃದ್ಧಿ ನಿಗಮ ನಿಯಮಿತ ಅಧ್ಯಕ್ಷೆ ಮಾಲಾ ಬಿ ನಾರಾಯಣ, ಬೀದರ್ ನಗರಾಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷ ಬಸವರಾಜ್ ಜಾಬಶೆಟ್ಟಿ, ಬಸವ ಕಲ್ಯಾಣ ಕಾಂಗ್ರೆಸ್ ಮುಖಂಡ ವಿಜಯ್ ಸಿಂಗ್, ಯುವ ಮುಖಂಡ ಸಾಗರ್ ಖಂಡ್ರೆ ಸೇರಿದಂತೆ ಅನೇಕ ಗಣ್ಯರು ಮಾಜಿ ಸಚಿವ ರಾಜಶೇಖರ್ ಪಾಟೀಲ್ ರವರ ಮನೆಗೆ ತೆರಳಿ ಅವರಿಗೆ ಸನ್ಮಾನಿಸಿ ಶುಭ ಹಾರೈಸಿದರು. ಏಪ್ರಿಲ್ ಒಂದರಂದು ಐವತ್ತೆಂಟನೇ ಜನ್ಮದಿನ ಅತ್ಯಂತ ಸರಳವಾಗಿ ಆಚರಣೆ ಮಾಡಿಕೊಂಡರು. ಸಾವಿರಾರು ಸಂಖ್ಯೆಯಲ್ಲಿ ಕ್ಷೇತ್ರದ ಜನರು, ರಾಜಶೇಖರ್ ಪಾಟೀಲ್ ಅಭಿಮಾನಿಗಳು ಅವರ ಮನೆಗೆ ತೆರಳಿ ಶುಭ ಹಾರೈಸುತ್ತಿರುವ ದೃಶ್ಯ ಕಂಡುಬಂತು. Jk News Kannada, ಹುಮ್ನಾಬಾದ್. ಇದು ಭ್ರಷ್ಟರ ಪಾಲಿಗೆ ಸಿಂಹ ಸ್ವಪ್ನ.
ರಾಜಶೇಖರ್ ಪಾಟೀಲ್ ಅವರ ಇವತ್ತು ಜನ್ಮ ದಿವಸದ ನಿಮಿತ್ತ ಅವರಿಗೆ ಅಭಿನಂದನೆಗಳನ್ನು ಹೇಳಲಿಕ್ಕೆ ನಾವೆಲ್ಲ ಬಂದಿದ್ದೇವೆ. ನಮ್ಮ ಕಡೆಯಿಂದ ಮಾನ್ಯ ರಾಜಶೇಖರ್ ಪಾಟೀಲ್ ಅವರು ನಮ್ಮ ಪಕ್ಷದ ಅತ್ಯಂತ ಹಿರಿಯ ಮುಖಂಡರು, ಶಾಸಕರಾಗಿ, ಮಂತ್ರಿಗಳಾಗಿ ಬೀದರ್ ಜಿಲ್ಲೆ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಸಾಕಷ್ಟು ಶ್ರಮ ಮಾಡಿದ್ದಾರೆ, ಸಾಕಷ್ಟು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅವರ ಪರಿವಾರ ಒಂದು ಪ್ರತಿಷ್ಠಿತವಾದಂತಹ ಒಂದು ಪರಿವಾರ. ದಿವಂಗತ ಬಸವರಾಜ್ ಪಾಟೀಲ್ ಅವರು ಮತ್ತೆ ಅವರ ಸಹೋದರರಿಬ್ಬರು ವಿಧಾನ ಪರಿಷತ್ತಿನ ಸದಸ್ಯರಾಗಿಯೂ ಸೇವೆ ಮಾಡಿದ್ದಾರೆ. ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಕ್ಷೇತ್ರಗಳಲ್ಲಿ ಅಪಾರವಾದಂತಹ ಅವರ ಕೊಡುಗೆ ಇದೆ. ಆ ಭಗವಂತನವರಿಗೆ ಇನ್ನೂ ಹೆಚ್ಚಿನ ಆಯುಷ್ಯ, ಆರೋಗ್ಯ ಅವರಿಗೆ ಕೊಡ್ಲಿ, ಅವರಿಗೆ ಇನ್ನು ಉನ್ನತ ಸ್ಥಾನ ದೊರಕಲಿ ಅಂತ ಹೇಳಿ ಹಾರೈಸಿ ಅವರಿಗೆ ಶುಭವನ್ನು ಹಾರೈಸುತ್ತೇನೆ.
ಈಶ್ವರ್ ಖಂಡ್ರೆ ಅವರು ರಾಜಶೇಖರ್ ಪಾಟೀಲ್ ಇವತ್ತು ಜನ್ಮ ದಿವಸ ಇದೆ. ಅವರಿಗೆ ಭೇಟಿ ಮಾಡಿ ಒಂದು ಒಳ್ಳೆ ಉದ್ದೇಶ ಮತ್ತೆ ಮುಬಾರಕ್ಬಾದ್ ಕೊಟ್ಟಿದ್ದೇನೆ.
ನಮ್ಮ ಜಿಲ್ಲೆಯ ಮತ್ತು ರಾಜ್ಯದ ಹಿರಿಯ ನಾಯಕರು, ನಮಗೆ ಅತ್ಯಂತ ಆತ್ಮೀಯರು ಆ, ರಾಜಶೇಖರ್ ಪಾಟೀಲ್ ಸಾಹೇಬರ ಐವತ್ತೆಂಟನೆಯ ಜನ್ಮದಿನಕ್ಕೆ ನಾವು ಅವರನ್ನು ಶುಭ ಹಾರೈಸಿಕೊಳ್ಳಕ್ಕೆ ಬಂದಿದ್ದೀವಿ ಇಲ್ಲಿ. ಆ, ನಾವು ಮನಸ್ಸಿಂದ ಅವರಿಗೆ ದೇವರು ಆರೋಗ್ಯ, ಐಶ್ವರ್ಯ ಎಲ್ಲ ಕೊಡ್ಲಿ ಅಂತ ನಾನು ದೇವರಿಗೆ ಪ್ರಾರ್ಥಿಸುತ್ತೇನೆ. ಮತ್ತೆ ಅವರು ಇನ್ನೂ ಆ, ರಾಜಕೀಯ ಜೀವನದಲ್ಲಿ ಆ, ಜನರುಗಳಿಗೆ ಇನ್ನೂ ಅಷ್ಟು ಜಾಸ್ತಿ ಆ, ಸೇವೆ ಮಾಡುವುದಕ್ಕೆ ಇನ್ನೂ ಶಕ್ತಿ ಕೊಡ್ಲಿ ಅಂತ ದೇವರಿಗೆ ಬೇಡ್ಕೊಳ್ತೇನೆ.
ಇವತ್ತು ರಾಜಶೇಖರ್ ಪಾಟೀಲರ ಹುಟ್ಟುಹಬ್ಬದ ದಿವಸ ಅವ್ರಿಗೆ ನಾನು ಶುಭಾಶಯವನ್ನು ಕೋರಲಿಕ್ಕೆ ಬಂದಿದ್ದೆ. ಭಾಳ ಸಂತೋಷ. ಅವರ ಅಭಿಮಾನಿಗಳು, ಅವರ ಬಂಧು ಬಳಗದವರು, ಅವರ ಬೆಂಬಲಿಗರು, ಕಾರ್ಯಕರ್ತರು ಎಲ್ಲ ಬೆಳಗ್ಗೆಯಿಂದ ಇಲ್ಲಿವರೆಗೆ ನಿರಂತರವಾಗಿ ಅವರಿಗೆ ಗೌರವವನ್ನು ಸಲ್ಲಿಸಿ ಇವತ್ತು ಪ್ರೀತಿ ವಿಶ್ವಾಸವನ್ನು ತೋರಿಸಿದ್ದಾರೆ. ಇದು ಅವರ ಶಕ್ತಿ. ಇದಕ್ಕಿಂತ ಹೆಚ್ಚಾಗಿ ಅವರ ತಂದೆ ಬಸವರಾಜ್ ಪಾಟೀಲರು ಇಲ್ಲಿ ಗಳಿಸಿದಂಥ ದೊಡ್ಡ ಜನಶಕ್ತಿ ಇವತ್ತು ಕೂಡ ಅವ್ರ ಜೊತೆಗಿದೆ.
ಮತ್ತು ರಾಜಶೇಖರ್ ಪಾಟೀಲರು ಇನ್ನು ವಯಸ್ಸಿನಲ್ಲಿ ಚಿಕ್ಕವರು ಮತ್ತು ಬೆಳೆಯುವಂಥವರು. ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ಮತ್ತೆ ಅವರು ಗೆದ್ದು ಬರ್ತಾರೆ ಮತ್ತು ಮತ್ತೆ ಹುದ್ದೆಯನ್ನು ಅಲಂಕರಿಸ್ತಾರೆ. ಅವರಿಗೆ ನೀವೆಲ್ಲರೂ ನಮ್ಮ ಕಾರ್ಯಕರ್ತರು ಮತ್ತು ಜನ ಬೆಂಬಲ ಖಂಡಿತವಾಗಿ ಕೊಡ್ತಾರೆ ಅಂತ ವಿಶ್ವಾಸ ಇಟ್ಟು ಮತ್ತೊಮ್ಮೆ ರಾಜಶೇಖರ್ ಪಾಟೀಲಿಗೆ ನನ್ನ ಹುಟ್ಟುಹಬ್ಬ ಶುಭಾಶಯಗಳನ್ನು ತಿಳಿಸ್ತೇನೆ.
ಇವತ್ತಿನ ದಿವಸ ನಾವೆಲ್ಲರೂ ರಾಜಶೇಖರ್ ಪಾಟೀಲ್ ಅಂಕಲ್ರವರಿಗೆ ಆ ಹುಟ್ಟುಹಬ್ಬದ ನಿಮಿತ್ತ ನಾವು ಬಂದು ಅವ್ರಿಗೆ ನಾವು ವಿಶ್ ಹೇಳಕ್ಕೆ ನಾವು ಬಂದಿದ್ದೇವೆ. ಅವರಿಗೆ ನಾನು ಜನ್ಮ ದಿನಾಚರಣೆ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಹೇಳಿ, ಅವರಿಗೆ ದೇವರು ಆಶೀರ್ವಾದ ಮತ್ತು ಎಲ್ಲ ಒಳ್ಳೇದು ಮಾಡಲಿ ಅಂತ ಹೇಳಿ ಹೇಳ್ತೀನಿ.
ಪವಿತ್ರ ರಂಜಾನ್ ಹಬ್ಬದ ವಿಶೇಷ ನಿಮ್ಮ ಆರ್ಕೆ ಫ್ಯಾಷನ್ ಕಲೆಕ್ಷನ್ ನಿಮಗಾಗಿ ತಂದಿದೆ. ಮಹಿಳೆಯರಿಗೆ ಪರ್ಶಿ, ಗರಾರ, ಶರಾರ, ಪಾಕಿಸ್ತಾನಿ, ಅಫ್ಘಾನಿ, ವೆಸ್ಟರ್ನ್ ಫ್ಯಾನ್ಸಿ ಸ್ಯಾರೀಸ್ ಹಾಗೂ ಪುರುಷರಿಗೆ fancy kurta, pyjama, sherwani, shirt, pant, T shirt ಹಾಗೂ ಮಕ್ಕಳ ಫ್ಯಾನ್ಸಿ ಬಟ್ಟೆಗಳು ಕೂಡ ಹೋಲ್ಸೇಲ್ ದರದಲ್ಲಿ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಮಾಲಕ್ ಕಾಂಪ್ಲೆಕ್ಸ್, ಬಸ್ ನಿಲ್ದಾಣ ಎದುರುಗಡೆ, ಹುಮ್ನಾಬಾದ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine zero three five one two nine double three eight. T V S ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ eight four nine four nine five one double zero nine ಅಥವಾ zero eight four eight three four five nine three two seven.